ರಕ್ತಚಂದ್ರಗ್ರಹಣದಿಂದ ಆಗುವಂತಹ ಪರಿಣಾಮಗಳು ಅತಿ ಹೆಚ್ಚು ರೈತರಿಗೆ ಸಂಭವಿಸುವಂಥದ್ದು. ಯಾವ ರೂಪದಲ್ಲಿ? ಮಳೆ ತುಂಬ ಅಧಿಕವಾಗಿ ಆಗೋದ್ರಿಂದ, ಜಲದ ವೃಷ್ಟಿ ಆಗುವುದರಿಂದ ನಮಗೇನಾಗುತ್ತದೆ, ಅಡೆತಡೆಗಳು ಹೆಚ್ಚು ಆಗುತ್ತವೆ, ಭೂಮಿ ಕುಸಿತವನ್ನು ಕೂಡ ಆಗುವಂಥದ್ದು ಸಂಭವಿಸುತ್ತದೆ. ಅತಿ ಹೆಚ್ಚು ನೀರು ಆದಾಗ ಡ್ಯಾಮ್ಗಳು ಏನಿರುತ್ತವೋ ಒಡೆದು ಹೋಗುವಂತಹ ಮತ್ತು ಅತಿ ಅತಿ ಹೆಚ್ಚು ನೀರನ್ನು ನಾವು ಹೊರಗಡೆ ಬಿಡುವಂಥದ್ರಿಂದ ನಮಗೆ ತನಗೆ ತಾನೇ ಹಾಕಿರುವಂತಹ ಬೆಳೆಗಳನ್ನು ಸಂಪೂರ್ಣವಾಗಿ ನಾಶವಾಗುವಂತಹ ಸಮಸ್ಯೆ ಎದುರಿಸಬೇಕಾಗುತ್ತದೆ. ಮತ್ತು ಫಸಲಿಗೆ ಬಂದಂತಹ ಬೆಳೆಗಳನ್ನು ಕೂಡ ಕೈಗೆ ಬಂದಿದ್ದು ಬಾಯಿಗೆ ಬಂದಿಲ್ಲ ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿ ಎಲ್ಲವನ್ನು ಕಳ್ಕೊಳ್ಳುವಂತಹ ಪರಿಸ್ಥಿತಿಗಳು ಎದುರಾಗುತ್ತವೆ. ಅದಲ್ದಿರನೆ ಇಂದಿನ ವರ್ಷದಲ್ಲಿ ಅಥವಾ ತುಂಬ ವರ್ಷಗಳಿಂದ ಬೆಳೆ ಬೆಳೆದು ಗೋಡನ್ಗಳಲ್ಲಿ, ಖಜಾನೆಯಲ್ಲಿ ನಾವು ಮೂಟೆಗಳ ಗಟ್ಟಲೆ ಶೇಖರಣೆ ಮಾಡಿರುವಂಥದ್ದು ಕೂಡ ಅತಿ ಹೆಚ್ಚು ಮಳೆ ಆಗ್ತಾ ಇರೋದ್ರಿಂದ ಶೀತಾಂಶದಿಂದ ಆ ದವಸ ಧಾನ್ಯಗಳನ್ನು ಏನು ಕೂಡಿಟ್ಟುಕೊಂಡಿರ್ತೇವೋ ಇವೆಲ್ಲನೂ ತನಗೆ ತಾನೇ ಮೊಳಕೆಗಳು ಬಂದು ಸಂಪೂರ್ಣವಾಗಿ ನಾಶವಾಗುವಂತಹ ಪರಿಸ್ಥಿತಿಗಳು ಕೂಡ ಎದುರಿಸಬೇಕಾಗುತ್ತದೆ. ಮತ್ತು ರೈತರಿಗೆ ಅತಿ ಹೆಚ್ಚು ಸಮಸ್ಯೆಗಳಾಗಿರೋದ್ರಿಂದ ಪ್ರಕೃತಿ ವಿಕೋಪದಿಂದ ನಾವುಗಳು ಜನಸಾಮಾನ್ಯರನ್ನು ಕೂಡ ಏನಾಗುತ್ತದೆ, ದಿನನಿತ್ಯಕ್ಕೆ ಬೇಕಾದಂತಹ ಸಾಮಗ್ರಿಗಳನ್ನು ಕೂಡ ಬೆಲೆಗಳು ಅಧಿಕವಾಗಿ ಅವುಗಳನ್ನು ಕೊಂಡುಕೊಳ್ಳೋಕೆ ಆಗದೇ ಇರುವಂತಹ ಸಮಸ್ಯೆಗಳು ಬಂದಾಗ ನಾವೇನನ್ನು ದೂರಿಸ್ತೀವಿ? ರಾಜಕಾರಣಿಗಳನ್ನು ದೂರಣೆ ಮಾಡ್ತೀವಿ. ರಾಜ್ಯದ ವ್ಯವಸ್ಥೆಗಳು ಅತಿಗೆಡುತ್ತವೆ, ಗತಿಗೆಡುತ್ತವೆ. ಆದ ಕಾರಣದಿಂದ ನಮಗೆ ತನಗೆ ತಾನೇ ಇರುಸು ಮುನುಸು ಆಗಿ, ಕಲಹಗಳು ಆಗಿ ನಷ್ಟವನ್ನು ಅನುಭವಿಸಬೇಕಾಗುತ್ತದೆ. ಈ ರಕ್ತ ಚಂದ್ರಗ್ರಹಣದಿಂದ ಶನಿ ಮಹಾತ್ಮನ ಯೋಗ ಬಲದಿಂದ ಮತ್ತು ಶನಿ ಮತ್ತು ಚಂದ್ರನಿಗೆ ಆಗುವಂತಹ ಅವಘಡಗಳಿಂದ ಭೂಮಿ ಮೇಲೆ ಅತಿ ಹೆಚ್ಚು ಪರಿಣಾಮವನ್ನು ನಾವು ಅನುಭವಿಸಬೇಕಾಗುತ್ತದೆ.